ಒತ್ತಕ್ಷರ ಪದಗಳು: ಅಜ್ಜ, ಅಜ್ಜ, ಅಜ್ಜಿ, ಅಜ್ಜಿ, ಮಜ್ಜಿಗೆ, ಮಜ್ಜಿಗೆ, ಕಜ್ಜಾಯ, ಕಜ್ಜಾಯ, ಸಜ್ಜನ, ಸಜ್ಜನ, ಬೆಟ್ಟ, ರಟ್ಟು, ಪಟ್ಟ, ಮೆಟ್ಟಿಲು, ತೊಟ್ಟಿಲು, ಅಣ್ಣ, ಬಣ್ಣ, ಬೆಣ್ಣೆ, ಕಣ್ಣು, ಹಣ್ಣು, ಸಣ್ಣಾಟ, ಹಣ್ಣೆಲೆ, ಸಣ್ಣ ಮರ, ಕೊಬ್ಬು, ಕಬ್ಬು, ಹುಬ್ಬು, ಕೊಬ್ಬರಿ, ಗೊಬ್ಬರ, ಹಬ್ಬ, ಅವ್ವ, ತೊವ್ವೆ, ಓಬವ್ವ, ನಿವ್ವಳ, ನವ್ಯಾಲೆ, ಸುವಲಾಲಿ, ಗಜ್ಜರಿ, ಮೊಟ್ಟೆ, ರೊಟ್ಟಿ, ಕಬ್ಬಿಣ, ಹೆಜ್ಜೆ, ಹಬ್ಬದೂಟ, ಹೆಬ್ಬೆಟ್ಟು, ಇಟ್ಟಿಗೆ, ಅವ್ವ, ಅಣ್ಣ, ಜೆಟ್ಟಿ, ಸಣ್ಣ, ಅಕ್ಕ, ಪಕ್ಕ, ಹಕ್ಕಿ, ಮಕ್ಕಳು, ಸಕ್ಕರೆ, ಅಕ್ಕರೆ, ಹಗ್ಗ, ಅಗ್ಗ, ಹಗ್ಗ, ಅಗ್ಗ, ಹಿಗ್ಗು, ಮಗ್ಗ, ಬೆಳಿಗ್ಗೆ, ತಗ್ಗಾದ, ಕುಚ್ಚು, ಲಚ್ಚಿ, ಹೆಚ್ಚು, ಮೆಚ್ಚು, ಅಚ್ಚು, ಕಲಗಚ್ಚು, ಗಡ್ಡ, ಲಡ್ಡು, ದುಡ್ಡು, ದೊಡ್ಡಣ್ಣ, ಕಡ್ಡಾಯ, ಗುಡ್ಡಗಾಡು, ಹದ್ದು, ಗದ್ದೆ, ಗದ್ದ, ಮುದ್ದು, ಗುದ್ದಲಿ, ಗದ್ದಲ, ಉದ್ದಗಲ, ಅಪ್ಪ, ತುಪ್ಪ, ಸೊಪ್ಪು, ಚಿಪ್ಪು, ಹಪ್ಪಳ, ಕೊಪ್ಪಳ, ಸಪ್ಪಳ, ಬಸ್ಸು, ಹಿಸ್ಸೆ, ಅವಿಸ್ಸು, ವಯಸ್ಸು, ಮನಸ್ಸು, ಶಿರಸ್ಸು, ಆಯಸ್ಸು, ಅಳ್ಳ, ಕೊಳ್ಳ, ಬಳ್ಳು, ತಳ್ಳಾಟ, ಬೆಳ್ಳುಳ್ಳಿ, ಬಳ್ಳಾರಿ, ಪೊಳ್ಳು, ಎಳ್ಳು. ಕತ್ತೆ, ಕತ್ತು, ಗತ್ತು, ಕತ್ತಲು, ಕತ್ತರಿ, ಆಪತ್ತು, ಸಂಪತ್ತು, ಎತ್ತರ, ಹಿತ್ತಲು. ನಾವತ್ತು ನಾವತ್ತಕ್ಷರ ಪದಗಳು. ರನ್ನ, ಪೊನ್ನ, ಚನ್ನ, ಚಿನ್ನ. ಬನ್ನಿ, ಹೊನ್ನಾರು, ಕನ್ನಡ, ಮಣ್ಣನೆ, ಅನ್ನ ಸಾರು, ಕೆನ್ನಾಲಿಗೆ. ಮಾವತ್ತು ಮಾ ಪದಗಳು. ಅಮ್ಮ, ತಿಮ್ಮ, ನಮ್ಮ, ಎಮ್ಮೆ, ಒಮ್ಮೊಮ್ಮೆ, ನಮ್ಮ ನಾಡು. ಯಾವತ್ತು ಯಾ ಪದಗಳು. ಅಯ್ಯ, ವಯ್ಯು, ಅಯ್ಯಪ್ಪ, ಅಜ್ಜಯ್ಯ, ತಮ್ಮಯ್ಯ, ಉಯ್ಯಾಲೆ, ಹುಲ್ಲು, ಕಲ್ಲು, ನಲ್ಲಿ, ಗಲ್ಲಿ, ಮಳ್ಳ, ಕಲ್ಲಾಟ, ಚಿಲ್ಲರೆ, ಯಲ್ಲಪ್ಪ, ಮಲ್ಲಿಗೆ. ರಾವತ್ತು ರ ಪದಗಳು. ಪುರ್ರನೆ, ಕರ್ರನೆ, ಸರ್ರನೆ, ಜರ್ರನೆ. ಈಗ ಜಾವತ್ತು ಜ, ವಾವತ್ತು ವ, ನಾವತ್ತು ನ, ಖವತ್ತು ಖ, ಭಾವತ್ತು ಭ ಒತ್ತಕ್ಷರ ಪದಗಳು. ಅಜ್ಜ, ಅವ್ವ, ಅಣ್ಣ, ಹಬ್ಬ, ಬೆಟ್ಟ, ಮಜ್ಜನ, ನವ್ವಾಲೆ, ಸಣ್ಣಾಟ, ಕಬ್ಬಿಣ. ಕವತ್ತು ಕ, ಗವತ್ತು ಗ, ಚವತ್ತು ಚ, ಡವತ್ತು ಡ ಒತ್ತಕ್ಷರ ಪದಗಳು. ಅಕ್ಕ, ಮಗ್ಗ, ಹುಚ್ಚ, ಗಡ್ಡ, ಉದ್ದ, ಗುಗ್ಗರಿ, ಹಚ್ಚಡ, ಗಿಡ್ಡರು, ಗದ್ದಲ. ಪಾವತ್ತು ಪ, ಸಾವತ್ತು ಸ, ಲಾವತ್ತು ಲ ಒತ್ತಕ್ಷರ ಪದಗಳು. ಅಪ್ಪ, ಬಸ್ಸು, ಹಳ್ಳ, ಅಪ್ಪುಗೆ, ಬೆಳ್ಳುಳ್ಳಿ, ತಪಸ್ಸು. ನಾವತ್ತು ನ, ಮಾವತ್ತು ಮ, ಯಾವತ್ತು ಯಾ, ಲಾವತ್ತು ಲ ಒತ್ತಕ್ಷರ ಪದಗಳು. ಬೆತ್ತ, ಅನ್ನ, ತಮ್ಮ, ಅಯ್ಯ, ಬೆಲ್ಲ, ಕತ್ತರಿ, ಕನ್ನಡ, ಹೆಮ್ಮರ, ಉಯ್ಯಾಲೆ, ಮಲ್ಲಿಗೆ. ಈಗ ವಿಜಾತಿಯ ಒತ್ತಕ್ಷರ ಪದಗಳು. ಕುಬ್ಜ, ಇಷ್ಟ, ಕಷ್ಟ, ನಷ್ಟ, ಉತ್ಖನನ, ವಿಜ್ಞಾನ, ಸತ್ಕಾರ, ಮುಷ್ಕರ, ಸತ್ಕವಿ, ಖಡ್ಗ, ಶಬ್ದ, ಸ್ವಚ್ಛ, ಉದ್ಗಾರ, ನಿಶ್ಚಯ, ನಿಶ್ಚಿತ, ಆಸ್ತಿ, ಶಕ್ತಿ, ಜಾಸ್ತಿ, ಪುಸ್ತಕ, ಮಸ್ತಕ, ಹಸ್ತ, ಕುಸ್ತಿ, ಉಚ್ಚಾರ, ಸನ್ಮಾನ, ವಾಗ್ಮಿ, ವಿಖ್ಯಾತ, ಯೋಗ್ಯ, ದ್ರವ, ಶ್ರವಣ, ಕ್ರಮ, ಪ್ರೀತಿ, ಪ್ರತಿಭೆ, ಸ್ವಲ್ಪ, ಸತ್ಯ, ಸ್ಥಳ. ನಾಲ್ಕು ನಮಸ್ಕಾರ, ಧ್ರುವ, ನಿತ್ಯ, ವ್ಯಾಯಾಮ, ಬ್ಯಾಡ, ಆರೋಗ್ಯ, ಉದ್ಯಾನ, ಎಷ್ಟು, ದೃಷ್ಟಿ, ವಜ್ರ, ದ್ರಾಕ್ಷಿ. ಸ್ವರ್ಗ, ಸ್ವರ್ಣ, ಜ್ವಾಲೆ, ಸ್ವಾತಿ, ಪ್ರಪಂಚ, ಶ್ವಾನ, ರಕ್ಷಾಬಂಧನ, ಆಸ್ಥಾನ, ರಾಕ್ಷಸ, ಉದ್ಭವ, ಅದ್ಭುತ, ಗುಚ್ಛ, ಸಂಭ್ರಮ, ಶಾಸ್ತ್ರ, ನಿಷ್ಠೆ, ಸ್ವರಾಜ್ಯ, ಈಶಾನ್ಯ, ಮಾಲಿನ್ಯ, ವಜ್ರ, ಉದ್ಯೋಗ. ಈಗ ಅರ್ಕ ಒತ್ತು. ಅರ್ಕ ಒತ್ತು ಇರುವ ಒತ್ತಕ್ಷರ ಪದಗಳು. ಸೂರ್ಯ, ಧರ್ಮ, ಪೂರ್ವ, ವಿದ್ಯಾರ್ಥಿ, ಸ್ಪರ್ಧೆ, ಚರ್ಚೆ, ಸೂರ್ಯಾಸ್ತ, ಪ್ರಾರ್ಥನೆ ಪ್ರಾರ್ಥನೆ, ಕರ್ನಾಟಕ, ಪೂರ್ಣಚಂದ್ರ, ಸೂರ್ಯೋದಯ.